ಹಾಯ್ ನನ್ನ ಪ್ರೀತಿಯ ಬಾಂಧವರೇ ಮತ್ತು ನನ್ನ ಸ್ನೇಹಿತರೇ ಮತ್ತು ನನ್ನ ಗ್ರಾಹಕರೇ, ನಾನು ನಿಮ್ಮ ಶ್ರೀನಿಧಿ ಮಹೇಶ್. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಬಿಲ್ಟ್ ಟ್ರ್ಯಾಕ್ ಒಂದು ಹೋಮ್ ಆಟೊಮೇಷನ್ ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀನಿ. ಸೊ ಇದೇನಪ್ಪ ಅಂದರೆ ಫುಲ್ಲು ಹೋಮ್ ಆಟೊಮೇಷನ್ ಸ್ವಿಚಸ್, ಪ್ರತಿಯೊಂದು ಹೋಮ್ ಆಟೊಮೇಷನ್ನಲ್ಲೇ ನಡೆಯೋದು. ಅಂದರೆ ಸ್ಮಾರ್ಟ್ ಹೋಮ್. ಈ ಸ್ಮಾರ್ಟ್ ಹೋಮ್ ಹೆಂಗೆ ವರ್ಕ್ ಆಗುತ್ತೆ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಪ್ರತಿಯೊಂದು ತೋರಿಸ್ಕೊಡ್ತೀನಿ. ದಯವಿಟ್ಟು ನೋಡೋಕೆ ಮುಂಚೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬು, ಶೇರ್ ಮಾಡಿ. ಯಾರ್ಯಾರು ಗೊತ್ತಿಲ್ಲ ಹೋಮ್ ಆಟೊಮೇಷನ್ ಹೆಂಗೆ ಮಾಡೋದು, ಏನು ಎತ್ತ ಅಂತ, ಸೊ ಈ ವಿಡಿಯೋ ಅವ್ರಿಗೋಸ್ಕರನೇ. ಬನ್ನಿ, ವಿಡಿಯೋ ಹೋಗೋಣ. ನೆಕ್ಸ್ಟ್ ನಿಮಗೆ ಎಷ್ಟು ಟೈಪ್ ಆಫ್ ಸ್ವಿಚಸ್ ಐತೆ ಅಂದ್ಬಿಟ್ಟು ಈ ಒಂದು ಕಂಪ್ನಿಯಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು, build track smart home automation. So ಇದು ಬಂದು ನಿಮಗೆ ಟಚ್ ಸ್ವಿಚಸ್. ಈ ಟಚ್ ಸ್ವಿಚಸ್ ಏನಂದ್ರೆ ನೋಡಿ, ಲೈಕ್ ಫೆದರ್ ಟಚ್ ಐತೆ ನೋಡಿ, ಫೆದರ್ ಟಚ್ ಲೈಟ್ ಆನ್ ಆಗೋದು, ಇದು ಮಾಡೋದು. ಈ ಲೈಟ್ ಸ್ವಿಚಸ್ ಬಂದು ನೀವು ವೈಫೈಗೂ ಕನೆಕ್ಟ್ ಮಾಡ್ಕೊಬೋದು, ಅಲೆಕ್ಸಾಗೆ ಕನೆಕ್ಟ್ ಮಾಡ್ಕೊಬೋದು, ಸಿರಿ ಕನೆಕ್ಟ್ ಮಾಡ್ಕೊಬೋದು, ಗೂಗಲ್ ಹೋಮ್ ಕನೆಕ್ಟ್ ಮಾಡ್ಕೊಬೋದು. ಲ್ಯಾಪ್ಟಾಪಲ್ಲೂ ಯೂಸ್ ಮಾಡ್ಬೋದು, ಟ್ಯಾಬಲ್ಲೂ ಯೂಸ್ ಮಾಡ್ಬೋದು. ಬೇಕಾದಷ್ಟು ಥರ ಅನ್ನ ನಾವು ಯೂಸ್ ಮಾಡ್ಬೋದು. ಕಾಸು ಕೊಟ್ಟಂಗೆ ಕಜ್ಜಾಯ ಇರುತ್ತೆ ಅಷ್ಟೇ. ನೋಡಿ, ಇದರಲ್ಲಿ ಬಂದು ಇದು 12 ಮಾಡ್ಯುಲರು. ಈ 12 ಮಾಡ್ಯುಲರು ನಾಲ್ಕು ಸ್ವಿಚ್ಚು, ಫ್ಯಾನ್ ಸ್ವಿಚ್ಚು, ತಿರ್ಗಾ ಕರ್ಟೈನ್ಸು, ಆಮೇಲೆ ಎರಡು fan up and down, speed up and down ಮಾಡೋದು. ಅದೇ ಥರ ಬಂದರೆ ಸ್ವಲ್ಪ ಹಂಗೆ ಮುಂದಕ್ಕೆ ಬನ್ನಿ. ನೋಡಿ, ನಾಲ್ಕು ಸ್ವಿಚ್ಚು, ಒಂದು HDMI cable. So ಈ HDMI cable ನೀವು ಟಿವಿಗೂ ಹಾಕೊಬೋದು. ಮೇಲ್ಗಡೆ ನಿಮಗೆ ಡಿಶ್ ಕನೆಕ್ಷನ್ ಬರುತ್ತೆ ನೋಡಿ, ಮೇಲ್ಗಡೆ ಡಿಶ್ ಕನೆಕ್ಷನಿಂದ ಇಲ್ಲಿಗೂ ತೊಗೊಂಬರ್ಬೋದು. ಸೊ ಅದಕ್ಕೆ ಇದು ಯೂಸ್ ಆಗುತ್ತೆ. ತಿರ್ಗಿ ಹಂಗೆ ಬಂದು ನೋಡಿ, ಇದು ತ್ರೀ ಸ್ವಿಚ್ಚು, ತ್ರೀ ಮಾಡ್ಯುಲರ್. ಇದು ಟೂ ಮಾಡ್ಯುಲರ್, ಬಟ್ ಮೂರು ಸ್ವಿಚ್ ಐತೆ. ಮೂರು ಸ್ವಿಚ್ ಆನ್ ಆ್ಯಂಡ್ ಆಫ್ ಇದು ಎವ್ರಿಥಿಂಗ್. ಆಮೇಲೆ ಇಲ್ಲಿ ಸಿ ಟೈಪ್ ಚಾರ್ಜರ್ ಐತೆ, ಆಮೇಲೆ USB ಐತೆ, ಪ್ಲಗ್ ಐತೆ. ಸೊ ಇಷ್ಟು ಇದ್ರಲ್ಲಿ ಬರುತ್ತೆ. ಇದು ಬಂದು 16 ಆಂಪ್ಸ್. ಇದು ಬಂದು ವಾಟರ್ಗೆ, ಬಾತ್ರೂಮಲ್ಲಿ ಯೂಸ್ ಮಾಡೋದಕ್ಕೆ, ಹೀಟರ್ ಯೂಸ್ ಮಾಡ್ಬೋದು, ಗೀಸರ್ ಯೂಸ್ ಮಾಡ್ಬೋದು, ಆಮೇಲೆ ಲೈಟ್ಸ್ಗೂ ಯೂಸ್ ಮಾಡ್ಬೋದು. ಸೊ ಹೆವಿ ಅಪ್ಲಿಕೇಶನ್ಸ್ ಅದಕ್ಕೆ ನೀವು ಯೂಸ್ ಮಾಡ್ಕೊಬೋದು. ಇದು ಸೇಮ್ ಅದೇ ಥರನೇ. ಇದು ಏನಪ್ಪ ಅಂದರೆ, ಇದು ನೋಡಿ ಬೆಲ್ಲು. ನೆಕ್ಸ್ಟು ಐಕಾನ್ಸ್ ಇರುತ್ತೆ ನೋಡಿ. ಈ ಐಕಾನ್ಸ್ ಎಲ್ಲ ಒಂದೊಂದು ಐಕಾನ್ ಒಂದೊಂದು ಹೆಸರು ನೀವು ಇದು ಮಾಡ್ಕೊಬೋದು. ಎಕ್ಸಾಂಪಲ್ ನಿಮಗೆ ಪೂಜಾ ರೂಮ್ ಇರುತ್ತೆ, ಆ ಪೂಜಾ ರೂಮ್ದು ಐಕಾನ್ ಇದ್ರಲ್ಲಿ ಹಾಕೊಬೋದು. ಬೆಡ್ರೂಮ್ದು ಐಕಾನು, ಬೆಡ್ರೂಮ್ ಐಕಾನ್ ಬೇಕು ಹಾಕೊಬೋದು. ನೀವು ಯಾವ ಐಕಾನ್ ಬೇಕೋ ಆ ಥರ ಐಕಾನ್ಸ್ ಹಾಕೊಬೋದು. ನೆಕ್ಸ್ಟ್ ಬಂದು ಟೆಲಿಫೋನ್ ಸ್ವಿಚ್ಚು, ಇಂಟರ್ನೆಟ್ ಸ್ವಿಚ್ ನೋಡ್ಬೋದು ನೀವು. ನೆಕ್ಸ್ಟ್ ಇದು ಕಾಲಿಂಗ್ ಬೆಲ್, ಇದು ಯೂಸ್ ಮಾಡ್ಕೊಬೋದು. ನೋಡ್ಬೋದು, ಇಲ್ಲಿ ಲೈಟ್ಸ್ ಎಲ್ಲ ಐತೆ ನೋಡಿ. ಈ ಲೈಟ್ಸು ಅಷ್ಟೇ, ಜಸ್ಟ್ ಫೆದರ್ ಟಚ್, ಜಾಸ್ತಿ ಇದು ಮಾಡೋದೇ ಇಲ್ಲ ನೋಡಿ, ಲೈಟ್ ಫೆದರ್ ಟಚ್.
ಎಲ್ಲದರಲ್ಲೂ ಕೈಯಲ್ಲೇ ಮಾಡೋದು ನೋಡಿ, ಲೈಟಾಗಿ ಮಾಡಿದ್ರು ನಿಮ್ಗೆ ಆನ್ ಆಗುತ್ತೆ, ಆಫ್ ಆಗುತ್ತೆ. ಸೊ ತುಂಬ ಸೆನ್ಸಿಟಿವ್ ಆಗಿ ಚೆನ್ನಾಗುತ್ತೆ ಫೆದರ್ ಟಚ್. ಬೇರೆ ಕಂಪ್ನಿ ಎಲ್ಲ ನೋಡ್ಬೋದು, ಬಟ್ ನಮ್ಮದು ಸ್ವಲ್ಪ ಕಾಸ್ಟ್ಲಿ ಇರ್ತೇ ಇರುತ್ತೆ. ಏನಕ್ಕಪ್ಪ ಅಂದರೆ ನಮ್ಮ ಕಂಪ್ನಿನ ನೀವು ಟ್ಯಾಲಿ ಮಾಡಬೇಕು ಅಂದರೆ ನೀವು ಟ್ಯಾಲಿ ಮಾಡಬೇಕಾಗಿರೋದು ಸ್ನೈಡರ್ಗೆ ಕಂಪೇರ್ ಮಾಡಿ, ಹನಿವೆಲ್ ಕಂಪೇರ್ ಮಾಡಿ, ABBC ಅದಕ್ಕೆ ಕಂಪೇರ್ ಮಾಡಿ, ಇನ್ನು ಮಿಕ್ಕಿ ದೊಡ್ಡ ದೊಡ್ಡ ಕಂಪ್ನಿಗಳೈತೆ ಅದಕ್ಕೆ ಕಂಪೇರ್ ಮಾಡಿ. ಚಿಕ್ಕ ಚಿಕ್ಕ ಕಂಪ್ನಿಗಳು ಕಂಪೇರ್ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ಪ್ರತಿಯೊಂದು ಪ್ರಾಡಕ್ಟು ISO certified, 3-4 certification ಐತೆ, ಅದು ನಾನು ತೋರಿಸ್ತೀನಿ. ಆ ಸರ್ಟಿಫಿಕೇಷನ್ ಜೊತೆ ನಮ್ಮದು ಟೈಅಪ್ ಆಗಿರುತ್ತೆ, ಚೆನ್ನಾಗಿರುತ್ತೆ ನಮ್ಮದೆಲ್ಲ. ನೋಡ್ಬೋದು ಇಲ್ಲಿ ನೋಡಿ, ಬೆಡ್ರೂಮಲ್ಲಿ ಹಾಕೋ ಲೈಟ್ಸು ಪ್ರತಿಯೊಂದು ನಮ್ಮದೇ ಬಂದ್ಬಿಡುತ್ತೆ. ಸೊ ನೀವು ಎಲ್ಲೂ ಹೋಗೋದು ನೆಸಿಟಿನೇ ಇಲ್ಲ. ನಿಮ್ಮ ಮನೆ ಬಂದು ರಾಜರ ಮನೆ ಥರ, ಅರಮನೆ ಥರ ಇರಬೇಕು, ಆ ಥರ ನಾನು ಮಾಡಿಕೊಡ್ತೀನಿ. ನೋಡಿ ಲೈಟ್ಸು, ಇಷ್ಟು ಲೈಟ್ಸು, ಇಷ್ಟು ನೋಡಿ. ಟಿಕ್ಟಾಕ್ ಸ್ವಿಚಸ್ ಜೊತೆನೂ ನಾನು ಇದನ್ನ ಅಟ್ಯಾಚ್ ಮಾಡ್ಕೊಬೋದು, ಅಲೆಕ್ಸಾನು ಅಟ್ಯಾಚ್ ಮಾಡ್ಕೊಬೋದು. ನೋಡಿ ಎಷ್ಟು ಟೈಪ್ಸ್ ಐತೆ ನಿಮ್ಗೆ, ಅಷ್ಟು ಟೈಪ್ಸ್ ನಾನು ಕೊಡ್ತೀನಿ ನಿಮಗೆ. ಮನೆಗೆ ಏನೇನು ಬೇಕೋ ಪ್ರತಿಯೊಂದು ಸ್ವಿಚಸ್ಸು ನಾನು ಮಾಡ್ಕೊಡ್ತೀನಿ. ನಾನು ಏನಕ್ಕಪ್ಪ ಈ ಥರ ಬರ್ಕೊಂಡಿದ್ದೀನಿ ಅಂದರೆ ಕಮೆಂಟ್ಸು ನಾನು ಮರ್ತೋಗ್ಬಾರ್ದು, ನಿಮಗೂ ಬರ್ಕೊಟ್ಬಿಟ್ಟಿರ್ತೀನಿ. ಸೊ ಯಾರು ನನ್ನ ಹತ್ರ ಆರ್ಡರ್ ಕೊಟ್ಟು ಇದು ಮಾಡ್ತೀರೋ ಅವ್ರಿಗೂ ಬರ್ಕೊಟ್ಬಿಡ್ತೀನಿ. ಆ ಕಮೆಂಟ್ಸಲ್ಲೇ ಮಾತಾಡಬೇಕು ಅಲೆಕ್ಸಾ ಜೊತೆ. ಸೊ ನೋಡಿ, ಅಲೆಕ್ಸಾ ಲೀವ್ ಹೋಮ್, ಎಲ್ಲ ಲೈಟ್ಸು ಆಫ್ ಆಗೋಯ್ತು. ಅಲೆಕ್ಸಾ ಲೀವ್ ಹೋಮ್ ಅಂದಿದ ತಕ್ಷಣ ಎಲ್ಲ ಲೈಟ್ಸು ಆಫ್ ಆಗಿಬಿಡುತ್ತೆ. ಸೊ ಅದೇ ಥರ ಇವಾಗ ಮನೆಗೆ ನಾನು ಬಂದೆ, Alexa back home, lights on ಆಗುತ್ತೆ. Alexa bright home, Alexa bright living area. So ಈ ಥರ ನೀವು ಕಮೆಂಟ್ಸ್ ಕೊಟ್ಟರೆ ಅದೇ ಥರ ಬರುತ್ತೆ. ಒಂದೊಂದು ಕಮೆಂಟ್ಸ್ ಅದೇನೇನು ಕೊಟ್ಟಿರ್ತೀರೋ ಅದೇ ಥರ ಗ್ಯಾಪ್ ಇಟ್ಕೊಬೇಕಾಗುತ್ತೆ. ಸೊ ಬನ್ನಿ, ಹಂಗೆ ಬನ್ನಿ. ನೀವು ನನಗೆ ಹೋಮ್ ಆಟೊಮೇಷನ್ ಮಾಡಬೇಕು, ಬನ್ನಿ ಮಹೇಶ್ ಮನೆಗೆ ಅಂತೀರ. ಸೊ ಹೋಮ್ ಆಟೊಮೇಷನ್ ಮಾಡುವಾಗ ನಾನು ಹಂಗೆ ಬರೋಕ್ಕಾಗಲ್ಲ ನಾನು. ಸೊ ನಿಮಗೆ ನಾನು ಡೆಮೋ ತೋರಿಸ್ಬೇಕಾಗುತ್ತೆ. ಸೊ ಅದೇ ಇದು ಡೆಮೋ ಪೀಸಸ್ ನೋಡಿ, ಇದು ನಮ್ಮ ಡೆಮೋ ಪೀಸಸ್. ಹಂಗೆ ಬನ್ನಿ, ಮುಂದಕ್ಕೆ ಬನ್ನಿ. ಸೊ ಈ ಡೆಮೋ ಪೀಸಸ್ಸಲ್ಲೂ ನೀವು ನಾನು ಪ್ರತಿಯೊಂದು ಏನು ಮಾಡ್ತೀನಿ, ನೀವು ನಿಮ್ಗೆ ಹೆಂಗೆ ಟೆಸ್ಟ್ ಸ್ವಿಚಸ್ ಕೊಡ್ತೀನಿ, ಪ್ರತಿಯೊಂದು ಇದರಲ್ಲಿರುತ್ತೆ. ಸೊ ನಾನು ಯಾವ ಥರ ಮೆಟೀರಿಯಲ್ಸ್ ಹಾಕ್ತಾಯಿದ್ದೀನಿ, ಯಾವ ಥರ ಮಾಡ್ಯುಲರ್ ಸ್ವಿಚಸ್ ಹಾಕ್ತೀನಿ, ಪ್ರತಿಯೊಂದು ಈ ಬಾಕ್ಸಲ್ಲಿ ನಿಮಗಿರುತ್ತೆ. ಸೊ ಈ ಬಾಕ್ಸ್ ತೊಗೊಂಡೆ ನಿಮ್ಮ ಹತ್ರ ನಾನು ಡೆಮೋಗೆ ಬರೋದು. ಇವಾಗ ಹಂಗೆ ಬಂದರೆ ಇಲ್ಲಿ ನೋಡ್ಬೋದು ವಿಡಿಯೋ ಡೋರ್ ಫೋನ್. ಸೊ ಇದು ವಿಡಿಯೋ ಡೋರ್ ಫೋನು. ನಿಮ್ಗೆ ಆಚೆ ಕಡೆ ನಿಮಗೆ ಇದು ಬಟನ್ ಪ್ರೆಸ್ ಮಾಡಿದ್ರೆ ಇಲ್ಲಿ ಅವ್ರ ಇಮೇಜು ಪ್ರತಿಯೊಂದು ಬರುತ್ತೆ. ಬಟ್ ಇದ್ರದ್ದು ಸ್ಪೆಷಾಲಿಟಿ ಏನು ಅಂದರೆ ಈ ವಿಡಿಯೋ ಡೋರ್ ಫೋನ್ದು ಡಿಸ್ಕನೆಕ್ಟ್ ಆಯ್ತು ಸರ್.
ಈ ವಿಡಿಯೋ ಡೋರ್ ಫೋನ್ದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ಇಷ್ಟು ಹೋಮ್ ಆಟೊಮೇಷನ್ ಏನು ಸ್ವಿಚಸ್ ಇರುತ್ತೆ, ಆ ಅಷ್ಟು ಸ್ವಿಚಸ್ಸು ಇದರಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಅದ್ರದ್ದು ಈ ವಿಡಿಯೋ ಡೋರ್ ಫೋನ್ದು ಸ್ಪೆಷಾಲಿಟಿ. ಹೇಳ್ತೀರ ನೀವು ಆಮೇಲೆ, ಮಹೇಶ್, ವಿಡಿಯೋ ಡೋರ್ ಫೋನ್ 5,000 10,000ಕ್ಕೆಲ್ಲ ಸಿಗುತ್ತೆ, ಇದ್ಯಾಕೆ ನಿಮ್ಮದು ಕಾಸ್ಟ್ಲಿ ಅಂತ. ಇದೇನಂದರೆ ವಿತ್ ಆ್ಯಂಡ್ರಾಯ್ಡ್, ವಿತ್ IP. ಇದು ಒಂದು ಟೋಟಲ್ ನಿಮ್ಮ ಹೋಮ್ ಆಟೊಮೇಷನ್ ಕಾನ್ಫಿಗರೇಷನ್ ಎಲ್ಲ ಟೋಟಲ್ ಆಗಿ ಇದರಲ್ಲಿ ನಾವು ಸ್ಟೋರ್ ಮಾಡ್ಬೋದು. ಇವಾಗ ನೀವು ಎಂಟ್ರಿ ಆಗ್ತೀರಾ, ಎಂಟ್ರಿ ಆಗಿದ ತಕ್ಷಣ ಪ್ರತಿಯೊಂದು ಸ್ವಿಚ್ಚನ್ನು ಪ್ರೆಸ್ ಮಾಡಬೇಕಾಗಿರೋದಿಲ್ಲ. ಈ ಸ್ವಿಚ್ ಒಂದು ಪ್ರೆಸ್ ಮಾಡಿದ್ರೆ ನಿಮ್ಗೆ ಯಾವ್ದು ಬೇಕೋ ಅದು ಆನ್ ಆಗುತ್ತೆ. ಸೊ ಅದರದ್ದು ಈ ವಿಡಿಯೋ ಡೋರ್ ಫೋನ್ ಸ್ಪೆಷಾಲಿಟಿ. ಸೊ ಮಾಮೂಲಿ ವಿಡಿಯೋ ಡೋರ್ ಫೋನ್ಗೂ ಡಿಫ್ರೆಂಟ್ ಐತೆ, ಈ ವಿಡಿಯೋ ಡೋರ್ ಫೋನ್ಗೂ ಡಿಫ್ರೆನ್ಸ್ ಐತೆ. ಎರಡು ಕಂಬೈನ್ ಮಾಡ್ಕೊಂಡ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ. ಇವಾಗ ಹಂಗೆ ಬಂದರೆ ಕರ್ಟನ್ಸ್. ಕರ್ಟನ್ಸ್ ಏನಪ್ಪ ಅಂದರೆ, ಅಲೆಕ್ಸಾ ಓಪನ್ ಪಾರ್ಟಿಷನ್ ಕರ್ಟನ್.
Okay.
ನೋಡಿದ್ರಲ್ಲ, ಕೇಳಿದ್ರಲ್ಲ, ಇವಾಗ ನೋಡಿ ಓಪನ್ ಆಗ್ತಾ ಇದೆ. ಸೊ ಹಂಗೆ ಬಂದರೆ ಇದು ಬೆಡ್ರೂಮ್ ಟೈಪ್ ಐತೆ ಇವಾಗ. Alexa switch on study.
A couple things share that name. They both study for study one.
ಹಂಗಂದ್ರೆ ನಾನು ತಪ್ಪು ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಅರ್ಥ ಆಯ್ತಾ? ಸ್ಟಡಿ Light ಅನ್ಕೊಂತೀನಿ.
Which one would you want?
Which one is switch?
Alexa, switch on bedroom light.
You can control. Okay.
ನೋಡ್ದ, ಒಂದು ಮಾತು ಮಿಸ್ಟೇಕ್ ಆಯ್ತು ಅಂದ್ರೂ ಆನ್ ಆಗಲ್ಲ. ಸೊ ಬೆಡ್ರೂಮ್ ಬಂದರೆ ನಿಮಗೆ ಅಲ್ಲಿ ಹೋಗಿ ಸ್ವಿಚ್ ಆನ್ ಮಾಡಬೇಕು ಅಂದ್ಬಿಟ್ಟು ಏನೂ ಇಲ್ಲ. ಇಲ್ಲಿಂದಾನೇ ನೀವು ಸ್ವಿಚ್ ಆಫ್ ಮಾಡ್ಕೊಬೋದು, ಆನ್ ಮಾಡ್ಕೊಬೋದು, ಸ್ಕ್ರೀನ್ ಇದು ಮಾಡ್ಬೋದು, ಪ್ರತಿಯೊಂದು ಇಲ್ಲೇ ಮಾಡ್ಬೋದು, AC operate ಮಾಡ್ಬೋದು. ಅಲೆಕ್ಸಾ ಎಲ್ಲೈತೆ ನೋಡಿ, ಈ ಅಲೆಕ್ಸಾ ಇಂದನೇ ನಿಮಗೆ ಟೋಟಲ್ ಆಗಿ ಇದು ವರ್ಕ್ ಆಗೋದು. What the name for this?
Alexa, study time.
Okay.
ನೋಡಿ, ಕರ್ಟನ್ಸ್ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ, ಸ್ಟಡಿ ರೂಮ್ದು ಆನ್ ಆಗುತ್ತೆ, ಅದನ್ನು ಮಾಡ್ಬೋದು.
Alexa, set bedroom fan 4.
Okay.
Automatic fan high ಆಗುತ್ತೆ. Alexa study time.
Okay.
So ಇವಾಗ ನೋಡ್ಬೋದು ನೀವು, ನಾನು ಸ್ಟಡಿ ಟೈಮ್ ಅಂದಿದ ತಕ್ಷಣ ಅಲ್ಲಿ ಲೈಟ್ ಆನ್ ಆಯಿತು, ಸ್ಕ್ರೀನ್ ಕ್ಲೋಸ್ ಆಯಿತು. Alexa reading time.
Okay.
ನೋಡಿ, ಇದಾನ್ ಆಯಿತು ರೀಡಿಂಗ್ ಟೈಮ್ ಅಂದಿದ ತಕ್ಷಣ. ಸೊ ಬೆಡ್ ಮೇಲೆ ಕೂತ್ಕೊಳ್ಳೋ ಓದೋ ಟೈಮು ಏನಾದರೂ ಮಾಡ್ಕೊಬೋದು. Alexa sleep time.
Okay.
ನಿದ್ದೆ ಆಯಿತು. ಸ್ಲೀಪ್ ಟೈಮ್ ಅಂದರೆ ನೀವು ಎದ್ದು ಏನು ಆಫ್ ಮಾಡಬೇಕಾಗಿರೋದಿಲ್ಲ, ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. Alexa switch on AC.
A Couple things share that name, bedroom AC and bedroom AC.
AC switch on ಆಗುತ್ತೆ, but ಅದು ಏನೇನು ಅಂದ್ಬಿಟ್ಟು ನಾನು ಸರಿಯಾಗಿ ಬರ್ಕೊಂಡಿಲ್ಲ ಇಲ್ಲಿ.
Which one did you want?
So ನೀವು ನೋಡಿದ್ರಲ್ವಾ ಅಲೆಕ್ಸಾದು ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇದು ನೋಡ್ಬೋದು,
Food sensor.
Food light, food sensor. Actually ಇಲ್ಲಿ ಲೈಟ್ ಬೇಕಾದಷ್ಟು ಐತೆ, ಅದಕ್ಕೆ ನಿಮಗೆ ಇದಾಗಲ್ಲ.
Sorry, I didn't find a word or device named food sensor.
ಕತ್ಲೆ ಇದ್ದರೆ ನಿಮಗೆ ಲೈಟ್ On ಆಗುತ್ತೆ. ನೋಡಿದ್ರಲ್ವಾ ಲೈಟ್ ಆನ್ ಆಗಿದ್ದು. ಸೊ ಫುಲ್ ಕತ್ಲೆ ಆಗುವಾಗ ಆ ಲೈಟ್ ಈ ಲೈಟ್ ನೀವು ಕಾಲು ಇಟ್ಟಿದ ತಕ್ಷಣ ನಿಮಗೆ ಲೈಟ್ ಆನ್ ಆಗುತ್ತೆ ಇದು. ಸೊ ಇದು ಲೈಟ್ಸ್, ಇದು ಫುಡ್ ಲೈಟ್ ಅಂತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಬನ್ನಿ, ನಿಮಗೆ ಏನೋ ಸರ್ಟಿಫಿಕೇಷನ್ ತೋರಿಸಿಲ್ಲ ಅಲ್ವಾ, ಸರ್ಟಿಫಿಕೇಷನ್ ತೋರಿಸ್ಬಿಡ್ತೀನಿ ಬನ್ನಿ. ನೀವು ನೋಡ್ಬೋದು ಇಲ್ಲಿ ಸರ್ಟಿಫಿಕೇಷನು ಈ ಕಂಪ್ನಿಗೆ ಎಷ್ಟು ಸಿಕ್ಕೈತೆ ಅಂತ. ಆಮೇಲೆ ISO certification, ಆಮೇಲೆ ಬ್ರ್ಯಾಂಡಿಂಗ್ ಸರ್ಟಿಫಿಕೇಷನು, ಕ್ವಾಲಿಟಿ ಸರ್ಟಿಫಿಕೇಷನು ಪ್ರತಿಯೊಂದು ಐತೆ ನೋಡ್ಬೋದು. ಪ್ಯಾಟ್ರನ್ ಸರ್ಟಿಫಿಕೇಷನು ಪ್ರತಿಯೊಂದು ಐತೆ. ಸೊ ಕಂಪ್ನಿ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಸೊ ನಾಳೆ ದಿನ ಮಹೇಶ್ ಇಲ್ಲಪ್ಪ ಅಂದ್ರೂ ಕಂಪ್ನಿ ಬಂದು ಸರ್ವಿಸ್ ಕೊಡ್ತಾರೆ. ಸೊ ಆ ಥರ ಕಂಪ್ನಿ ಇದು. ಇವಾಗ ಕಾನ್ಫರೆನ್ಸ್ ರೂಮ್ ಇಲ್ಲ ಆಫೀಸ್ ರೂಮ್ ಯಾವುದಾದ್ರೂ ನಾವು ತಿಳ್ಕೊಬೋದು. ಇದರಲ್ಲಿ ಏನಪ್ಪ ಆಟೋಮೇಷನ್ ಮಾಡ್ಬೋದು? ಒಂದು ಕರ್ಟನ್, ಇದು ಸ್ಕ್ರೀನ್, ಪ್ರೊಜೆಕ್ಟರ್, ಹಿಂದೆ ಇರೋ ಕರ್ಟನ್ ಇವಾಗ ನೋಡ್ಬೋದು. 3 ಪ್ರೆಸ್ ಮಾಡ್ತೀನಿ, ಎಲ್ಲ ಆನ್ ಆಯಿತು, ಕರ್ಟನ್ ಡೌನ್ ಆಯಿತು. ಸೊ ನೋಡ್ತಾ ಇದ್ದೀರಾ. ಆಮೇಲೆ ಲೈಟ್ಸು ಆಫ್ ಮಾಡ್ಕೊಬೋದು. ನೋಡಿ, ಲೈಟ್ಸ್ ಆಫ್ ಮಾಡ್ಕೊಬೋದು, ಯಾಕಂದರೆ ಪ್ರೊಜೆಕ್ಟರ್ ರೂಮು ಲೈಟ್ ಕಮ್ಮಿ ಇರಬೇಕು. ಸೊ ಪ್ರೊಜೆಕ್ಟರ್ ಆನ್ ಆಗುತ್ತೆ, ಕರ್ಟನ್ ಡೌನ್ ಆಗೋಗ್ಬಿಡುತ್ತೆ. ಸೊ ಇದನ್ನು ಆಫೀಸ್ ರೂಮ್, ಆಫೀಸ್ ಆಟೋಮೇಷನ್ ಮಾಡ್ಬೋದು. ನೆಕ್ಸ್ಟ್ ಹಿಂದ್ಗಡೆ ಸ್ಕ್ರೀನ್, ಇವಾಗ ಯಾವ ಕತ್ಲೆ ಇರೋಕ್ಕಾಗಲ್ಲ. ಸೊ ನೋಡಿ, ಸ್ಕ್ರೀನ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಒಂದು ಮೀಟಿಂಗಲ್ಲಿ ಹಾಕಿದ ತಕ್ಷಣ ಅಲೆಕ್ಸಾ ಇಂದನೂ ನಾವು ಹೇಳ್ಬೋದು, ಸಿರಿಯಿಂದನೂ ನಾವು ಮೊಬೈಲಿಂದನೂ ಎಲ್ಲದರಲ್ಲೂ ನಾವು ಇದು ಮಾಡ್ಕೊಬೋದು. ಆಟೋಮೆಟಿಕ್ ಕರ್ಟನ್ ಇದು ಓಪನ್ ಆಗುತ್ತೆ. ಇವಾಗ ಮೀಟಿಂಗ್ ಮುಗೀತು, ಆಟೋಮೆಟಿಕ್ ಅದನ್ನು ನಿಮಗೆ ಕ್ಲೋಸ್ ಆಗ್ತಾ ಇದೆ ನೋಡಿ, ಅದನ್ನು ಕ್ಲೋಸ್ ಆಗ್ತಾ ಇರುತ್ತೆ. ಯಾಕಂದ್ರೆ ಬೆಳಕು ಜಾಸ್ತಿ ಬಂತು, ಸೊ ಅದು ಯೂಸ್ ಆಗಲ್ಲ, ಅದು ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತೆ, ಇದು ಆಟೋಮೆಟಿಕ್ ಆಗಿ ಓಪನ್ ಆಗ್ತಾ ಇರುತ್ತೆ. ಸೊ ಇದು ಆಫೀಸ್ ಆಟೋಮೇಷನ್. ಇದೇ ಥರ ಫ್ಯಾಕ್ಟ್ರಿ ಆಟೋಮೇಷನ್ ಎಲ್ಲ ಬೇಕಾದಷ್ಟು ಐತೆ. ಸೊ ಒಂದೊಂದೇ ಎಲ್ಲ ವಿಡಿಯೋ ದೊಡ್ಡದಾಗೋಗ್ಬಿಡುತ್ತೆ. ಸೊ ಫೋನ್ ಮಾಡಿ, ಕೆಳಗಡೆ ಬರೋ ನಂಬರ್ ಫೋನ್ ಮಾಡಿ, ನಿಮ್ಗೆ ಏನೇನು ಆಟೋಮೇಷನ್ ಬೇಕೋ ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್.
ಮಾತ್ರ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ನೀವು ಎಲ್ಲ ಸ್ವಿಚಸ್ ಎಲ್ಲ ಬೈ ಹ್ಯಾಂಡು, ಅಲೆಕ್ಸಾ ಇಂದ ಎಲ್ಲ ನೋಡಿದ್ರಿ. ಸೊ ಯಾವುದು ವರ್ಕ್ ಆಗಿಲ್ಲಪ್ಪ, ಇವಾಗ ಮೊಬೈಲಲ್ಲಿ ಮಾಡಬೇಕು. ಸೊ ಇವಾಗ ಮೊಬೈಲಲ್ಲಿ ಹೆಂಗೆ ಮಾಡೋದು, ಲೈಟಾಗಿ ಒಂದೆರಡು ಪಾಯಿಂಟ್ಸ್ ಮಾತ್ರ ನಾನು ತಿಳಿಸ್ತೀನಿ, ಅದು ನೋಡ್ಬೋದು. ಇವಾಗ ನೋಡಿ, ಮಾಸ್ಟರ್ ಸ್ವಿಚ್ ಅಂತೈತೆ. ಮಾಸ್ಟರ್ ಸ್ವಿಚ್ ಇವಾಗ ಆನ್ ಮಾಡ್ತೀನಿ. ಆನ್ ಮಾಡಿ ನೋಡಿ. ಮಾಸ್ಟರ್ ಸ್ವಿಚ್ ಆನ್ ಮಾಡಿದ ತಕ್ಷಣ ಟೋಟಲಾಗಿ ನಿಮಗೆ ಎಲ್ಲ ಲೈಟ್ಸು ಆನ್ ಆಗೋಯ್ತು, ನೋಡ್ಬೋದು. ಸೊ ಮಾಸ್ಟರ್ ಸ್ವಿಚ್ ಆಫ್ ಮಾಡಿ ಒಂದೇ ಒಂದು ನಿಮಿಷ. ಹಾಂ ನೋಡಿ, ಟೋಟಲ್ ಎಲ್ಲ ಆಫ್ ಆಗೋಗ್ಬಿಡುತ್ತೆ, ಒಂದೊಂದೇ ಆಫ್ ಆಗುತ್ತೆ ನೋಡಿ, ಎಲ್ಲ ಆಫ್ ಆಗೋಯ್ತು. ಆಮೇಲೆ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ 360 ಡಿಗ್ರಿ, ಒಂದು ನಿಮಿಷ, ಅದು 360 ಡಿಗ್ರಿ ಮೇಲ್ಗಡೆ ತೆಗೀರಿ, ಅದಲ್ಲ. ಹಾಂ ನೋಡಿ, ಅಲ್ಲಿ 360 ಡಿಗ್ರಿ ವ್ಯೂ ಅಂದ್ಬಿಟ್ಟೈತಾ. ಆ 360 ಡಿಗ್ರಿ ವ್ಯೂ ಇವಾಗ ನಾನು ಅಪ್ಲೈ ಮಾಡ್ತೀನಿ ನೋಡಿ. ಲೈಟ್ ಇಲ್ಲಿ ಮೇಲ್ಗಡೆ ಬರುತ್ತೆ. ಇಲ್ಲಿ ಏನೈತೆ ನಿಮಗೆ ಮಾರ್ಕಿಂಗ್ಸು, ಸೊ ಅದೇ ಥರನೇ ಅಲ್ಲಿ ಮೇಲ್ಗಡೆನೂ ನಾವು ನಮ್ಮ ಸಾಫ್ಟ್ವೇರಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಸೊ ನಿಮ್ಮ ಮನೆಯದೆಲ್ಲ ಟೋಟಲ್ ಫೋಟೋ 360 ಡಿಗ್ರಿ ಕ್ಯಾಮ್ರಾ ತೊಗೊಂಬಂದು ಎಲ್ಲ ಅಪ್ಲೋಡ್ ಮಾಡಿರ್ತೀವಿ. ನೋಡಿ, ಅವರು ಒಂದೊಂದು ಪ್ರೆಸ್ ಮಾಡೋದಲ್ಲಿ ಒಂದೊಂದೇ ಇಲ್ಲಿ ಓಪನ್ ಆಗುತ್ತೆ. ಆಮೇಲೆ ನೀವು ಎಲ್ಲಿ ಲೈಟ್ ಆನ್ ಆಗೋಯ್ತೋ ಅಲ್ಲಿ ನೀವು ಆಫ್ ಮಾಡ್ಕೊಬೋದು. ಸೊ ಇದೊಂದು ಸ್ಪೆಷಾಲಿಟಿ ಈ ಇದರಲ್ಲಿ 360 ಡಿಗ್ರಿ. ಇದು ಯಾವ ಆ್ಯಪಲ್ಲೂ ಇಲ್ಲ ಈ ಥರ. ನೋಡಿ, ಆಫ್ ಮಾಡ್ಕೊಬೋದು. ಆ ಲೈಟ್ ನೋಡ್ಕೊಂಡು ಹಂಗೆ ಆಫ್ ಮಾಡ್ಬೋದು. ಆ ಲೈಟ್ ಆನ್ ಆಗೈತಾ, ಆ ಲೈಟ್ ಹಂಗೆ ಆಫ್ ಮಾಡ್ಬೋದು ನೋಡಿ. ಸೊ ಇದೊಂದು ಸ್ಪೆಷಾಲಿಟಿ. ಓಕೆ, ಹಾಂ, ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಗೈತೆ ಅನ್ಕೊತೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಜೈ ವಾಸವಿ. ದಯವಿಟ್ಟು ಶೇರ್, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನ ಮರಿಬೇಡಿ.